ಪಕ್ಷದ ಅಭ್ಯರ್ಥಿ ಇವತ್ತು ಗೆಲ್ಲಬೇಕು.
ಹೌದು.
ವಿಧಾನಸಭೆ ಚುನಾವಣೆಯಲ್ಲಿ ಬಹಳಷ್ಟು ಕ್ಷೇತ್ರಗಳಲ್ಲಿ ಬಂಡಾಯ ಗೊತ್ತಿದೆ, ನಮಗೂ ಗೊತ್ತಿದೆ. ಪಕ್ಷದ ಹೈಕಮಾಂಡು ಸೂಚನೆ ಕೊಟ್ಟಿದೆ, ರಾಜ್ಯದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಎಲ್ಲರೂ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಹಲವಾರು ಕ್ಷೇತ್ರಗಳಲ್ಲಿ ಬಂಡಾಯ ತಂದವ್ರನ್ನ ಅವರು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಪಕ್ಷ ಇವತ್ತು ಲೋಕಸಭೆಯಲ್ಲಿ ಗೆಲ್ಲಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಇವತ್ತು ಇಲ್ಲಿಗೆ ನಿಲ್ಲೋದಿಲ್ಲ. ಈಗ ಸೋತಿದ್ದೀರಿ ನೀವು, ಇವತ್ತು ಶಿಡ್ಲಘಟ್ಟದಲ್ಲಿ ಸೋತಿದ್ದೀರಿ. ಇವತ್ತು ಕಾರಣಗಳು ಮತ್ತೊಂದು ನಾವು ಚರ್ಚೆ ಮಾಡೋದು ಬೇಡ. ಆದರೆ ಪಕ್ಷ ನಾವು ಕಟ್ಕೊಂಡು ಹೋಗ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಮಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದೆ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಯಾರ್ಯಾರು ಬಂದರೆ ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ನಮಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ ಕೂಡ ರಾಜೀವ್ ಗೌಡರು ಇದ್ರು ಸಭೆಯಲ್ಲಿ,
ರಾಜೀವ್ ಕೇಳಿನೇ ಮಾಡಿರೋದು ಇದೆಲ್ಲ.
ಕೆಪಿಸಿಸಿ ಅಧ್ಯಕ್ಷರು ಕೂಡ ಸ್ಪಷ್ಟವಾಗಿ ಹೇಳಿದ್ರು, ಅದೇನು ಶಿಡ್ಲಘಟ್ಟ ವಿಚಾರ ಅಲ್ಲ, ಇಡೀ ರಾಜ್ಯದ ವಿಚಾರಕ್ಕೆ ಹೇಳಿದ್ದಾರೆ.
ಇವಾಗ ಕನ್ಕ್ಲೂಡ್ ಮಾಡ್ಬಿಡು, ಕನ್ಕ್ಲೂಡ್
ಅದರಿಂದ ಇವತ್ತು ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಮತ್ತೊಂದರಲ್ಲಿ ನಿಮ್ಮ ಏನು ಇದೆ, ಏನು ಸಮಸ್ಯೆಗಳಾಗ್ಬೋದು, ಇವೆಲ್ಲ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಬಗೆಹರಿಸ್ಕೊಂಡು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ನಮ್ಮ ಅಭ್ಯರ್ಥಿ ಗೌತಮನ್ನ ಗೆಲ್ಲಿಸ್ಬೇಕು.
ಗೌತಮ್
ಅದಕ್ಕೆ ಇವತ್ತು ನಿಮ್ಗೆ ಗೊತ್ತಿದೆ, ಶಿಡ್ಲಘಟ್ಟದಲ್ಲಿ ಇವತ್ತು
ನೀವು ಮಾತಾಡೋಕ್ ಬಿಟ್ರೆ ನಾವು ಮಾತಾಡ್ತೀವಿ.
ಅದರಿಂದ ನಾವು ಮುಂದೆ ಬರಬೇಕಾಗತ್ತೆ. ನಮ್ಮ ಅಭ್ಯರ್ಥಿಗೆ ಅಲ್ಲಿ ಮೆಜಾರಿಟಿ ಬರಬೇಕಾಗತ್ತೆ. ಅಲ್ಲಿ ನಮಗೆ ಶಕ್ತಿ ಇದೆ, ಅದರಿಂದ ಕಾಂಗ್ರೆಸ್ನ ಶಕ್ತಿ ಇದೆ. ವಿ ಮುನಿಯಪ್ಪಣ್ಣವರು 45 ವರ್ಷಗಳಿಂದ ಅಲ್ಲಿ ಪಾರ್ಟಿಯನ್ನ ಕಟ್ಕೊಂಡು ಒಂದು ಬಲವಾಗಿ ಇಟ್ಟಿದ್ದಾರೆ. ಅದು ಕಾರಣಾಂತರದಿಂದ ಗೊಂದಲಗಳಾಗಿ ಈ ಥರ ಆಗಿದೆ.
ಹಿಂದೆ ಹೋಗಿ ಸ್ವಲ್ಪ ಬಿಡಿ, ಅವ್ರು ಬಿಡಿ
ಮತ್ತೆ ಮತ್ತೆ ಪಕ್ಷನ ಶಿಡ್ಲಘಟ್ಟದಲ್ಲಿ ಬಲಿಷ್ಠ ಮಾಡ್ತಕ್ಕಂಥದ್ದಕ್ಕೆ ನಾವು ನೀವು ಎಲ್ಲರೂ ಮಾಡೋಣ, ಒಟ್ಟಿಗೆ ಪಾರ್ಟಿ ಕಟ್ಟೋಣ. ಮುಂದೆ ಏನ್ ಮಾಡಬೇಕು, ಯಾವ ತರ ಮಾಡಬೇಕು, ತಾವು ಎಲ್ಲರೂ ಕೂತು ನಾವು ಮಾತಾಡೋಣ.
ಎಲ್ಲ. ಈಗ ಈಗ ಕೇಳಪ್ಪ, ಒಂದು
ಅದ್ರ ಬಗ್ಗೆ ಚರ್ಚೆ ಬೇಡ. ಅದರಿಂದ
ಕ್ಲಾರಿಫಿಕೇಶನ್ನು, ಯಾರು ಕಾಂಗ್ರೆಸ್ ಪಾರ್ಟಿಯಿಂದ ಬಿ ಫಾರಂ ತಗೊಂಡಿದ್ರು, ಸೋತ ಅಭ್ಯರ್ಥಿ ಆಗಲಿ ಗೆದ್ದ ಅಭ್ಯರ್ಥಿ ಆಗಲಿ, ಅವ್ರನ್ನ ಮುಂದೆ ನಿಂತ್ಕೊಂಡು ನಾವು ಎಲೆಕ್ಷನ್ ಮಾಡ್ಬೇಕಾಗ್ತದೆ. ಇವಾಗ ಯಾರು ರಾಜೀವ್ ಗೌಡ ಮುಂದೆ ಇದ್ದಾನೆ, ಅವನ ಜೊತೆ ಯಾರ್ಯಾರು ಸೇರ್ಕೊಂಡು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಎಲೆಕ್ಷನ್ ಮಾಡೋಣ.
ಎಲ್ಲ ಒಟ್ಟಿಗೆ ಹೋಗ್ಬೇಕಾಗತ್ತೆ. ಓಕೆ.
MLC, ಅವ್ರ ಅಪ್ಪನು MLA, minister, home minister, urban development. ನಾನು ಈಗ ಹಾಕಿದ್ದೀನಿ ನಿನ್ನೆ ಮೊನ್ನೆ 30 ವರ್ಷಕ್ಕೆ ಮುಂಚೆ. ಅವ್ರ ಬಗ್ಗೆ ಇತಿಹಾಸ ಯಾರು ಮಾತಾಡ್ಬೇಕಾಗಿಲ್ಲ. ಮೈಂಡ್ ವರ್ಕ್ ಆಗಿ ಸುಧಾಕರ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನಿಮ್ಮ ಆ ಸುಧಾಕರ್ ಅಲ್ಲ, ಈ ಸುಧಾಕರ್ ಬೇರೆ, ಆ ಸುಧಾಕರ್ ಬೇರೆ.
ಇಲ್ಲ, ಈ ಸುಧಾಕರ್
ಈ ಸುಧಾಕರ್ ಡೈರೆಕ್ಟ್ ಸುಮ್ಮನೆ ಸರ್, ಒಂದು ನಿಮಿಷ ಆಯ್ತು.
ರಾಜೀವ್ ಜೊತೆ ಕೂಡಿ ನಾವು ಚುನಾವಣೆ ಮಾಡ್ತೀವಿ. ಸುಧಾಕರ is ultimate next leader. ಅಲ್ಲಿ ನಿಮ್ಮ ಶಿಡ್ಲಘಟ್ಟಕ್ಕೆ ಲೋಕಲ್ಲು ನಿಮ್ಮ ರಾಜೀವ್ ಗೌಡ, ನಿಮ್ಮ ಜಿಲ್ಲೆಗೆ ಸುಧಾಕರ. ನಾನು ಸುಧಾಕರ್ ಲೀಡರ್ಶಿಪ್ ಬಗ್ಗೆ ಎಲೆಕ್ಷನ್ ಮಾಡೋದು.
ಪುಟ್ಟು ಅವರು ಕಾರ್ಯಕರ್ತರಾಗಿರ್ಬೇಕು ಹೊರತು ಲೀಡರ್ ಮಾಡಬೇಡಿ ದಯವಿಟ್ಟು.
ಸೀನಿಯರ್.
ಪುಟ್ಟುನ ಕಾರ್ಯಕರ್ತರಾಗಿ ತಗೋಬೇಕು, ಲೀಡರ್ ಮಾಡಬೇಡಿ.
ಪಕ್ಷದ ಅಭ್ಯರ್ಥಿ ಇವತ್ತು ಗೆಲ್ಲಬೇಕು. ವಿಧಾನಸಭೆ ಚುನಾವಣೆಯಲ್ಲಿ ಬಹಳಷ್ಟು ಕ್ಷೇತ್ರಗಳಲ್ಲಿ ಬಂಡಾಯ ಆಗಿರ್ತಕ್ಕಂಥದ್ದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಪಕ್ಷದ ಹೈಕಮಾಂಡ್ ಸೂಚನೆ ಕೊಟ್ಟಿದೆ, ರಾಜ್ಯದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಎಲ್ಲರೂ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಹಲವಾರು ಕ್ಷೇತ್ರಗಳಲ್ಲಿ ಬಂಡಾಯ ಇದ್ದಂಥವ್ರನ್ನ ಅವರು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಪಕ್ಷ ಇವತ್ತು ಲೋಕಸಭೆಯಲ್ಲಿ ಗೆಲ್ಲಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಇವತ್ತು ಇಲ್ಲಿಗೆ ನಿಲ್ಲೋದಿಲ್ಲ. ಈಗ ಸೋತಿದ್ದೀರಿ ನೀವು, ಇವತ್ತು ಶಿಡ್ಲಘಟ್ಟದಲ್ಲಿ ಸೋತಿದ್ದೀರಿ. ಇವತ್ತು ಕಾರಣಗಳು ಮತ್ತೊಂದು ನಾವು ಚರ್ಚೆ ಮಾಡೋದು ಬೇಡ. ಆದರೆ ಪಕ್ಷ ನಾವು ಕಟ್ಕೊಂಡು ಹೋಗ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಮಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದೆ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಯಾರ್ಯಾರು ಬಂದ್ರೆ ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ನಮಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ ಕೂಡ ರಾಜೀವ್ ಗೌಡ್ರ ಸಭೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರು
ಹೇಳಪ್ಪ.
ನೋಡಿ, ಈಗ ಸುರೇಶ್ ಅವರು ಹೇಳಿದ್ರು, ಈಗ ಎಲ್ಲೆಲ್ಲಿ ಈ ತರ ಗೊಂದಲ ಇದೆ ಅಲ್ಲಿ ಎಲ್ಲರೂ ಈಗ ಅದನ್ನ ನಾವು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಹೋಗ್ಬೇಕಾಗುತ್ತೆ. ಪಕ್ಷದಲ್ಲಿ ಇವತ್ತು ಯಾರು ಬಿ ಫಾರ್ಮ್ ತಗೊಂಡಿರ್ತಾರೆ ಅವರನ್ನ ಮುಂದೆ ಇಟ್ಕೊಂಡು ಹೋಗುವಂಥದ್ದು ಸಂಪ್ರದಾಯ ಪಕ್ಷದಲ್ಲಿ. ಈಗ ರಾಜೀವ್ ಗೌಡರು ಅಲ್ಲಿ ಅಭ್ಯರ್ಥಿ ಆಗಿದ್ರು, ಅರ್ಥ ಆಯ್ತಲ್ಲ? ಕಾರಣಾಂತರದಿಂದ ಚುನಾವಣೆ ಉತ್ತೀರ್ಣ ಆಗಿದೆ. ಇವತ್ತು ಆ ಕ್ಷೇತ್ರದಲ್ಲಿ ಅವರು ನಾಯಕರಾಗಿದ್ದಾರೆ. ಪಕ್ಷದ ಪರವಾಗಿ ಬಿ ಫಾರ್ಮ್ ಪಡೆದಿರ್ತಕ್ಕಂಥ ನಾಯಕರು. ಅವ್ರನ್ನ ನಾವು ವಿಶ್ವಾಸಕ್ಕೆ ಇಟ್ಕೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ಶಿಡ್ಲಘಟ್ಟದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಮೆಜಾರಿಟಿ ತಂದು ನಾವೆಲ್ಲ ತೋರಿಸ್ಬೇಕು.